ಭಾರತಕ್ಕೆ ರಷ್ಯಾ ಅಧ್ಯಕ್ಷ vladimir putin ಬಂದಿರೋದು. ರಷ್ಯಾ ಅಧ್ಯಕ್ಷ ಪುಟಿನ್ರನ್ನ ಸ್ವಾಗತ ಮಾಡಿದ್ದಾರೆ ಪ್ರಧಾನಿ ಮೋದಿ. ದೆಹಲಿಯ ಪಾಲಂ ಏರ್ಪೋರ್ಟ್ನಲ್ಲಿ ಪುಟಿನ್ಗೆ ಭವ್ಯವಾದಂಥ ಸ್ವಾಗತವನ್ನು ಕೊಡಲಾಯಿತು. ಇವತ್ತು ಸ್ನೇಹಿತನನ್ನ ಅಪ್ಪಿಕೊಂಡು ಬರಮಾಡಿಕೊಂಡಿದ್ದಾರೆ ನರೇಂದ್ರ ಮೋದಿ. ಪ್ರಧಾನಿಯವರ ಮನೆಯಲ್ಲಿ ಪುಟಿನ್ಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ದೆಹಲಿಯ I T C ಹೋಟೆಲ್ನಲ್ಲಿ ತಂಗಲಿದ್ದಾರೆ ಪುಟಿನ್. ಇಪ್ಪತ್ತ್ಮೂರನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆ ಹಿನ್ನೆಲೆಯಲ್ಲಿ ಎರಡು ದಿನಗಳ ಪ್ರವಾಸಕ್ಕೆ ಅಂತ ಭಾರತಕ್ಕೆ ಬಂದಿರೋದು vladimir putin. ಮಿಲಿಟರಿ ಒಪ್ಪಂದ ಸೇರಿದಂತೆ ಸಾಕಷ್ಟು ಒಪ್ಪಂದಗಳು ಆಗುವಂತಹ ಸಾಧ್ಯತೆ ಇದೆ. ಭಾರತದ ಪರಮಾಪ್ತ ರಾಷ್ಟ್ರ ಆಗಿರೋದು ರಷ್ಯಾ. ಮೂರನೇ ಬಾರಿಗೆ ಭಾರತಕ್ಕೆ ಬರ್ತಾ ಇರೋದು vladimir putin. ಇವತ್ತು ಪ್ರಧಾನಿ ಮೋದಿ ಜೊತೆ ಔತಣಕೂಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನು ನಾಳೆ ಕಾರ್ಯಕ್ರಮಗಳು ಏನಿದೆ ಪುಟಿನ್ ರದ್ದು ಅಂತ ನೋಡಿದ್ರೆ, ನಾಳೆ ಬೆಳಗ್ಗೆ ರಾಜ್ಘಾಟ್ಗೆ ಮೋದಿ ಜೊತೆ ಪುಟಿನ್ ಭೇಟಿ ಕೊಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿ ಇಡೀ ಜಗತ್ತಿಗೆ ಶಾಂತಿ ಸಂದೇಶವನ್ನು ಸಾರದಂತಹ ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧಿ ಅವರ ಸಮಾಧಿಗೆ ರಷ್ಯಾ ಅಧ್ಯಕ್ಷ ಪುಟಿನ್ ಅವರು ಪುಷ್ಪ ನಮನವನ್ನು ಸಲ್ಲಿಸುವವರಿದ್ದಾರೆ. ಹೈದರಾಬಾದ್ ಹೌಸ್ನಲ್ಲಿ ಮೋದಿ ಜೊತೆಗೆ ದ್ವಿಪಕ್ಷೀಯ ಸಭೆ ಕೂಡ ಇರುತ್ತೆ. ವಿವಿಧ ವಲಯಗಳ ಜಂಟಿ ಪಾಲುದಾರಿಕೆಯ ಬಗ್ಗೆ ಸಹಿ ಹಾಕ್ತಾರೆ. ಬಳಿಕ ಪ್ರಧಾನಿ ಮೋದಿ ಹಾಗೂ ಪುಟಿನ್ ಜಂಟಿ ಸುದ್ದಿಗೋಷ್ಠಿಯನ್ನು ಮಾಡುವವರಿದ್ದಾರೆ. ನಾಳೆ ಮಧ್ಯಾಹ್ನ ಭಾರತ ಮಂಟಪ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾ ಇದ್ದಾರೆ. ನಾಳೆ ರಾತ್ರಿ ರಾಷ್ಟ್ರಪತಿ ಭವನದಲ್ಲಿ ಔತಣಕೂಟದಲ್ಲಿ ಇವರೆಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದಾರೆ.